ಸರ್ಕಾರಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು,
ಕಾನೂನು,
ಏ ಸರ್ಕಾರಂತೆ ಸರ್ಕಾರ,
ಸರ್ಕಾರ,
ಏ ಕಾನೂನಂತೆ ಕಾನೂನು. ದಲಿತ ವಕೀಲರ ಮೇಲೆ ಹಲ್ಲೆ ಮಾಡಿರೋ ನಾರಾಯಣಪ್ಪನಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನಾರಾಯಣಪ್ಪನ ಅರೆಸ್ಟ್ ಮಾಡಿ,
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ,
ನಾರಾಯಣಪ್ಪನ ಅರೆಸ್ಟ್ ಮಾಡಿ.
ದಲಿತ ವಿರೋಧಿ ನಾರಾಯಣಪ್ಪನಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಅಸ್ಪೃಶ್ಯರ ವಿರೋಧಿ ನಾರಾಯಣಪ್ಪನಿಗೆ ಹೇಳಿ ಧಿಕ್ಕಾರ, ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ದಲಿತ ವಿರೋಧಿ ನಾರಾಯಣಪ್ಪನವರನ್ನ ಈ ಕೂಡಲೇ ಅರೆಸ್ಟ್ ಮಾಡಲೇಬೇಕು,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು. ಮಾಡಲೇಬೇಕು, ಮಾಡಲೇಬೇಕು.
ಅರೆಸ್ಟ್ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಸೃಷ್ಟಿ ಮಾಡಿ ಗ್ರಾಮೀಣ ಭಾಗದ ಜನರಿಗೆ ವಂಚನೆ ಮಾಡಿದ್ದೇನೆ. ಅದನ್ನು ಸಹ ಸಂಬಂಧಪಟ್ಟಂತ ವಕೀಲ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಆಮೇಲೆ ಅವರಿಂದ ಕೌನ್ಸಿಲಿಂಗ್ ಕರೆಸಿ ಅದನ್ನು ಕೂಡ ತನಿಖೆ ಮಾಡಿಸ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಮಾನರ ಸಮಾನ ಮನಸ್ಕರ ವೇದಿಕೆಯ ಮೂಲಕ ನಾನು ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡುವ ಬಾರು ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಒಂದು ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎದುರು ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತೇಳಿ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮಗೆ ತಹಸೀಲ್ದಾರ್ ಅವಶ್ಯಕತೆ ಇರಲಿಲ್ಲ, ಆದರೂ ನಾವು ಅವ್ರಿಗೆ ಯಾಕೆ ಮನವಿ ಕೊಡ್ತಾ ಇದ್ದೀವಿ ಅಂತಂದರೆ, ಇವತ್ತು ಅವರು ಈ ತಾಲೂಕಿನ ಒಬ್ಬ ದಂಡಾಧಿಕಾರಿಗಳಾಗಿರ್ತಾರೆ. ಅವರ ನಾರಾಯಣಪ್ಪನವ್ರದ್ದು ಹೆಚ್ಚಾಗಿರೋದಂಥ ಸಿವಿಲ್ ವ್ಯಾಜ್ಯಗಳಾಗಿರೋದ್ರಿಂದ ಅವರು ನೇರವಾಗಿ ಒಬ್ಬ ದಲಿತ ಕುಟುಂಬಗಳನ್ನೇ ಟಾರ್ಗೆಟ್ ಮಾಡ್ತಾರೆ, ಒಬ್ಬ ಬಡ ಕುಟುಂಬಗಳನ್ನ ಟಾರ್ಗೆಟ್ ಮಾಡ್ತಾರೆ. ಹಂಗಾಗಿ ಅವ್ರ ಮೇಲೆ ನಿಗಾ ವಹಿಸೋದು ಮತ್ತು ಅವರ ವಿರುದ್ಧ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಕಾಯ್ದೆ ಅಡಿಯಲ್ಲಿ ಅವ್ರ ವಿರುದ್ಧ ಇವತ್ತು ಕೇಸ್ ಆಗಿದೆ. ಆ ಕೇಸನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಪ್ರೊಟೆಕ್ಷನ್ ಮಾಡಬೇಕು ನಮ್ಮ ನೊಂದ ಸುನೀಲ್ ಕುಮಾರ್ ಅವರಿಗೆ. ಮತ್ತೆ ಇದುವರೆಗೂ ಸಮಾಜ ಕಲ್ಯಾಣ ಇಲಾಖೆಯವರು ಅವ್ರನ್ನ ಬಂದು ಮಾತಾಡ್ಸ್ಲಿಲ್ಲ. ಡಿ ಸಿ ಆರ್ ಅವರು ಬಂದು ಅವರಿಗೆ ಯಾವ ರೀತಿ ಪ್ರೊಟೆಕ್ಷನ್ ಕೊಡಬೇಕು ಅಂತ ಇದುವರೆಗೂ ಅವ್ರ ಹತ್ರ ಬಂದು ಚರ್ಚೆ ಮಾಡಲಿಲ್ಲ. ಬರೀ ಪೊಲೀಸವರು ಎಫ್ I R ಮಾಡಿದ್ದಾರೆ. ಎಫ್ I R ಮಾಡಿದ ಮೇಲೆ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ಅರೆಸ್ಟ್ ಮಾಡಲಿಲ್ಲ. ಆಮೇಲೆ ಅದರಲ್ಲಿ ಇನ್ನೊಂದು ಒಂದು ಸೆಕ್ಷನ್ ಅನ್ನ ಬಿಟ್ಟಿದ್ದಾರೆ, ಉದ್ದೇಶಪೂರ್ವಕವಾಗಿ ಅವರನ್ನ ಕೊಲೆ ಮಾಡುವ ಉದ್ದೇಶದಿಂದನೇ ಆ ಇಂಟೆನ್ಷನ್ ಇಟ್ಕೊಂಡು ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಅದು ತ್ರೀ not seven ಹಾಕ್ಬೇಕು. ಈಗ ಹೊಸ ಕಾಯ್ದೆ ಏನು ಭಾರತೀಯ ನ್ಯಾಯ ಸಂಹಿತೆ ಒನ್ not nine ಅಂತೆ ಅವ್ರ ವಿರುದ್ಧ ಕೇಸು ದಾಖಲು ಮಾಡಬೇಕು, ಅವರನ್ನು ಈ ಕೂಡಲೇ ಅರೆಸ್ಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಹಾಗೆ ನಮ್ಮ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಇಲ್ಲಿ ನಡೆದಿರೋದೇನಂತಂದ್ರೆ, ಸುನೀಲ್ ಕುಮಾರ್ ವರ್ಸಸ್ ನಾರಾಯಣಪ್ಪ ಅನ್ನೋರಿಗೆ ಒಂದು ಸಿವಿಲ್ ವ್ಯಾಜ್ಯ ಇರ್ತದೆ. ಆ ಸಿವಿಲ್ ವ್ಯಾಜ್ಯ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂದು ಮಾನ್ಯ ನ್ಯಾಯಾಲಯದಲ್ಲಿ ಕೇಸನ್ನು ದಾಖಲು ಮಾಡ್ತಾರೆ. ಆ ನ್ಯಾಯಾಲಯದ ಕೇಸನ್ನು ದಾಖಲು ಮಾಡಿದಾಗ ಈ ಸಹಿಯನ್ನ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಏನ್ ಕೇಸ್ ಹಾಕೊಂಡ್ರು, ಇದನ್ನ ಏನದು ವಿಧಿವಿಜ್ಞಾನದ ಒಂದು ಇದರಲ್ಲಿ ಅವರು ಮಾಡಿರೋದು ಪ್ರೂವ್ ಅಂತ ಅಂದಾಗ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಇವರ ವಿರುದ್ಧ ಫೋರ್ ಟ್ವೆಂಟಿ ಪ್ರೂವ್ ಆಗಿ ಪೊಲೀಸ್ ಠಾಣೆಯಿಂದ ಅವ್ರ ಮೇಲೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿರ್ತಾರೆ. ಚಾರ್ಜ್ ಶೀಟ್ ಯಾವಾಗ ಸಲ್ಲಿಸಿದ್ರು ಅವತ್ತು ಕೆಲವು ಮುಖಂಡರುಗಳನ್ನ, ಅವ್ರದೇ ಜಾತಿಯ ಮುಖಂಡರುಗಳನ್ನ, ಕೆಲವು ನಾಯಕರಿಗೆ ಒಂದು ಹಣದ ಆಮಿಷನ್ನು ಒಡ್ಡಿ ಒಂದು ಮೂರು ಬಾರಿ ಇವರು ಹತ್ರ ರಾಜಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಮೇಡಮ್. ಆ ರಾಜಿ ಮಾಡ್ಕೊಳ್ಳಕ್ಕೆ ಇವರು ಯಾವತ್ತು ಒಪ್ಪಲಿಲ್ವೋ ಅವತ್ತು ಇವರನ್ನ ಇವರು ಈ ರೀತಿಯಾಗಿ ಬಂದು ಅವರನ್ನ ಗಲಾಟೆ ಮಾಡಿ ಅವ್ರನ್ನ ಮುಗಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಅವತ್ತು ಅದು ಇವ್ರೇನು ಅವ್ರ ಮನೆ ಹತ್ರ ಹೋಗ್ಲಿಲ್ಲ. ಇವ್ರ ವಾರ್ಡ್ ಏನಿದೆ, ಇವ್ರ ಕೌನ್ಸಿಲರ್ ಮೇಡಮ್, ಇವರು ಇವ್ರ ವಾರ್ಡ್ ಏನಿದೆ, ಇವ್ರ ವಾರ್ಡ್ ಹತ್ರ ಇವರು ಒಂದು ಜೆ ಸಿ ಬಿ ವಾಹನವನ್ನು ಇಟ್ಕೊಂಡಿದ್ದಾರೆ ಮೇಡಮ್. ಆ ಜೆ ಸಿ ಬಿ ವಾಹನ ಎಲ್ಲಿ ನಿಲ್ಲಿಸ್ತಾರೋ ಅಲ್ಲಿ ಅಡ್ಡಲಾಗಿ ಇವರು ದ್ವಿಚಕ್ರ ವಾಹನವನ್ನ ನಿಲ್ಲಿಸ್ತಾರೆ. ಅದನ್ನ ಅವರ ಚಾಲಕ ಕೇಳ್ತಾನೆ, ಸರ್ ಇದನ್ನ ಗಾಡಿನ ತೆಗಿಬೇಕು, ಯಾರು ತೆಗೀರಿ ಅಂತಂದಾಗ ಅವಾಚ್ಯ ಶಬ್ದಗಳಿಂದ ಬೈತಾನೆ. ಆ ಚಾಲಕ ಸುನೀಲ್ ಅವರಿಗೆ ಫೋನ್ ಮಾಡಿ ಕರೆ ಮಾಡಿ ಹೇಳಿದಾಗ ಸುನೀಲ್ ಅವರು ಅಲ್ಲಿಗೆ ಬರ್ತಾರೆ ಮೇಡಮ್. ಅಲ್ಲಿಗೆ ಬಂದಾಗ ಸುನೀಲ್ ಅವರು ಕೇಳ್ತಾರೆ, ಆ I T I Nagarajan ಅವ್ರದ್ದು ಒಂದು ಬಾಡಿಗೆ ಮನೆ ಇರ್ತದೆ. ಆ ಬಾಡಿಗೆ ಮನೆಯಲ್ಲಿ ಇವರು ಪಾರ್ಟಿ ಮಾಡ್ಕೊಳ್ತಾ ಇರ್ತಾರೆ. ಪಾರ್ಟಿ ಮಾಡ್ಕೊಳ್ತಾ ಸಂದರ್ಭದಲ್ಲಿ ಇವರು ಕೌನ್ಸಿಲರ್ ಆಗಿರೋದ್ರಿಂದ ನೇರವಾಗಿ ಅವ್ರ ಮನೆಗೆ ಹೋಗಿ, ನಾಗರಾಜನ ಯಾರ್ದು ಟೂ ವೀಲರ್ ಇದೆ, ಆ ಟೂ ವೀಲರ್ ಅನ್ನ ತೆರವುಗೊಳಿಸಿ ಅಂತ ಹೇಳಿದಾಗ ಈ ತಲೆ ಇದ್ದಂತ ನಾರಾಯಣಪ್ಪ ಏಕಾಏಕಿ ಆತನ ವಿರುದ್ಧವಾಗಿ ಕೆಟ್ಟ ಪದಗಳಿಂದ ಬೈದು ಜಾತಿಯನ್ನ ನಿಲ್ಲಿಸಿ ಹಲ್ಲೆ ಮಾಡ್ತಾರೆ. ಅಲ್ಲೇ ಇದ್ದಂತ ಚೇರನ್ನ ತೆಗೆದು ಇವರನ್ನ ಹಲ್ಲೆ ಮಾಡಿ ಶರ್ಟನ್ನ ಹರಿದು ಇವರನ್ನ ಕೆಳಗಾಕಿ ಇವ್ರನ್ನ ತುಳಿತಾರೆ. ಇವ್ರೇನ್ ಮಾಡ್ತಾರೆ, ಅಲ್ಲಿಂದ ಪ್ರಾಣಾಪಾಯದಿಂದ ತಪ್ಪಿಸ್ಕೊಂಡು ಕೆಳಗೆ ಬರ್ತಾರೆ ಮೇಡಮ್. ಕೆಳಗೆ ಬಂದಾಗ ಅಲ್ಲಿರ್ತಕ್ಕಂಥ ಇವ್ರು ಏರಿಯಾದ ಎಲ್ಲಾ ಪಬ್ಲಿಕ್ ಅಲ್ಲಿ ಸೇರ್ಕೊಳ್ತಾರೆ. ಆ ಪಬ್ಲಿಕ್ ಸೇರ್ಕೊಂಡಾಗ ಇವ್ರ ಕಡೆಯವರು ಹೋಗಿ ನಾರಾಯಣಪ್ಪನನ್ನ ಹೊಡೆದಿದ್ದಾರೆ. ನಿಜವಾಗ್ಲೂ ಹೊಡೆದಿದ್ದಾರೆ, ಇಲ್ಲಂತ ನಾವ್ ಯಾವತ್ತೂ ಸುಳ್ಳು ಹೇಳಕ್ ಹೋಗಲ್ಲ, ಹೊಡೆದಿದ್ದಾರೆ ಅವರು. ಆ ಹೊಡೆದಾದ ನಂತರ ಇವರನ್ನ ಎತ್ಕೊಂಡೋಗಿ ಅಡ್ಮಿಟ್ ಮಾಡ್ತಾರೆ, ಅವರನ್ನ ಎತ್ಕೊಂಡೋಗಿ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿ ಇಲ್ಲಿಗೆ ಮುಗೀತದೆ. ಮುಗಿದ ಮೇಲೆ ಉದ್ದೇಶಪೂರ್ವಕವಾಗಿ ತನ್ನ ಜಾತಿ ಬಲ ಮತ್ತು ತನ್ನ ಆರ್ಥಿಕತೆ ಬಲದಿಂದ ಸುನೀಲನ್ನ ಯಾವುದೇ ರೀತಿಯಲ್ಲೂ ಕುಗ್ಗಿಸಬೇಕು ಅಂತ ಹೇಳಿ ವಿಧ ವಿಧವಾಗಿ ಆತನ ವಿರುದ್ಧ ಮತ್ತೆ ಫೋನ್ ಕರೆಯೋದು ಮಾಡಿಸೋದು, ಮತ್ತೆ ಆತನ ಧಮಕಿ ಮಾಡಿಸೋದು ಮಾಡ್ತಾರೆ. ಇದೊಂದಾದ್ರೆ ಪರವಾಗಿಲ್ಲ. ಇದೇ ನಮ್ಮ ಹೂವರ್ಸ್ನಲ್ಲಿ ಗ್ರಾಮದ ಅಬ್ಬಾಯಪ್ಪ ಇಲ್ಲೇ ಎಲ್ಲೋ ಇದ್ದಾರೆ ಮೇಡಮ್. ಅಬ್ಬಾಯಪ್ಪ ಅನ್ನೋದು ಅವರ ಪಿತ್ರಾರ್ಜಿತ ಸ್ವತ್ತನ್ನ, ಇವರ ಪಿತ್ರಾರ್ಜಿ, ಇವರು ಎಸ್ ಸಿ ಮೇಡಮ್, ಇವರು ಇವರು ಪಿತ್ರಾರ್ಜಿತ ಸ್ವತ್ತನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾನೆ ಮೇಡಮ್. ಆ ನಕಲಿ ದಾಖಲೆ ಸೃಷ್ಟಿ ಮಾಡಿದಾಗ ನಾವು ಅವರ ಅವರ ವಿರುದ್ಧವಾಗಿ ಇಲ್ಲಿ ಇದೇ ಅಂಬೇಡ್ಕರ್ ಪ್ರತಿಮೆ ಎದುರು ಒಂದು ಹೋರಾಟವನ್ನು ಮಾಡಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತೀವಿ ಮೇಡಮ್. ಆ ಮನವಿಯನ್ನು ಕೊಟ್ಟಾಗ ಅದರಂತೆ ಸುನೀಲ್ ಕುಮಾರ್ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ ಮೇಡಮ್. ಸುನೀಲ್ ಕುಮಾರ್ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾಗ ಅವರನ್ನು ವಿಧಿವಿಜ್ಞಾನದ ಇದಕ್ಕೆ ಕಳ್ಸಿಕೊಡ್ತಾರೆ ಮೇಡಮ್. ಕಳ್ಸಿಕೊಟ್ಟು ಎಫ್ ಎಸ್ ಎಲ್ ಇಂದ ಬರುತ್ತೆ ಮೇಡಮ್ ಪ್ರೂವ್ ಆಗಿ. ಆದರೆ ಅವಾಗಿದ್ದಂತ ಶ್ರೀಕಂಠಯ್ಯ ಅಂತ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಮೇಡಮ್ ಇದನ್ನ ಬಿ ರಿಪೋರ್ಟ್ ಮಾಡಕ್ಕೆ ಮುಂದಾಗ್ತಾರೆ. ಈ ಬಿ ರಿಪೋರ್ಟ್ ಮಾಡುವಾಗ ಮುಂದಾದಾಗ ಮತ್ತೆ ಇವ್ರೇನ್ ಮಾಡ್ತಾರೆ, ಇಲ್ಲೊಂದು ಹೋರಾಟ ಮಾಡ್ತಾರೆ ವಿಷಯದ ಬಾಟಲನ್ನ ಇಟ್ಕೊಂಡು. ನಾವು ದತ್ತು ಕುಟುಂಬದವರು, ನಮ್ಗೆ ಇರೋದು ಅಷ್ಟೇ ಜಮೀನು, ನಮ್ಗೆ ಅದು ಬಿಟ್ರೆ ನಮ್ಗೆ ವಿಧಿ ಇಲ್ಲ ಅಂತ ಹೇಳಿದಾಗ ಅವಾಗ ಏನ್ ಮಾಡ್ತಾರೆ, ಅದನ್ನ ಪೆಂಡಿಂಗ್ ಇರ್ತಾರೆ ಬಿ ರಿಪೋರ್ಟ್ ಮಾಡೋದನ್ನ. ಇವ್ರು ಚಾರ್ಜ್ ಶೀಟ್ ಮಾಡ್ತೀನಿ ಚಾರ್ಜ್ ಶೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಅದು ಚಾರ್ಜ್ ಶೀಟ್ ಆಗುವಂತ ಫೈಲ್ ಅನ್ನ ಬಿ ರಿಪೋರ್ಟ್ ಮಾಡಿದ್ದಾರೆ ಅವರು. ಅಂದ್ರೆ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾರಾಯಣಪ್ಪ ಅನ್ನೋರು ತನ್ನ ವಕೀಲ ವೃತ್ತಿಯನ್ನ ತನ್ನ ರಕ್ಷಣೆಗಾಗಿ ತನಗೆ ಅಡ್ಡಗೋಡೆಯಾಗಿ ಬಳಸ್ಕೊಳ್ತಾ ಇದ್ದಾನೆ ಮೇಡಮ್. ನೊಂದ ಯಾವ ಕುಟುಂಬಗಳು ಅವ್ರ ಹತ್ರ ಹೋದ್ರು, ಅವ್ರ ಹತ್ರ ನ್ಯಾಯ ಕೇಳೋಕ್ ಹೋದ್ರು, ಅವ್ರು ಅದನ್ನೆಲ್ಲ ಕೇರ್ ಮಾಡದೆ ತನ್ನದೇ ಆದಂತ ಸುಮಾರು ಆದ ಮೇಲೆ ತನ್ನದೇ ಆದಂತ ಒಂದು ಹತ್ತು ಕ್ರಿಮಿನಲ್ ಕೇಸಸ್ ಇದೆ ಮೇಡಮ್ ಅದೇ ನ್ಯಾಯಾಲಯದಲ್ಲಿ. ಆ ನ್ಯಾಯಾಲಯದಲ್ಲಿ ಆದ್ಮೇಲೆ ಅಷ್ಟು ಕ್ರಿಮಿನಲ್ ಕ್ರಿಮಿನಲ್ ಕೇಸ್ಗಳಿದ್ದರು ಕೂಡ ಆತನ ಯಾವ ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ನ್ಯಾಯವನ್ನು ಕೊಡಿಸ್ತಾನೆ ಅನ್ನೋದು ಇವಾಗ ಒಂದು ಪ್ರಶ್ನೆ ಆಗಿದೆ ಮೇಡಮ್. ಹಂಗಾಗಿ ನಾವು ತಾಲೂಕು ಆಡಳಿತಕ್ಕೆ ಏನು ಮನವಿ ಮಾಡ್ಕೊಳ್ತೀವಿ ಅಂತಂದ್ರೆ, ಇಂಥ ಕ್ರಿಮಿನಲ್ಸು, ಇಂಥ ಆಕ್ಟಿವಿಟೀಸ್ ಇರೋರ್ನ ಯಾರನ್ನೋ ರೌಡಿ ಶೀಟರ್ಗಳು ಮಾಡ್ತೀರಿ, ಯಾರನ್ನೋ ಗೂಂಡಾ ಆಕ್ಟಲ್ಲಿ ಬಂಧಿಸ್ತೀರಿ, ದಯವಿಟ್ಟು ಇಂಥ ಕ್ರಿಮಿನಲ್ಸ್ನ ಬರೀ ದಲಿತರನ್ನೇ ಟಾರ್ಗೆಟ್ ಮಾಡುವಂತ ಇಂಥ ವಕೀಲರನ್ನ ಯಾಕೆ ಗೂಂಡಾ ಆಕ್ಟಲ್ಲಿ ಬಂಧಿಸಬಾರ್ದು? ಯಾಕೆ ಇವ್ರ ವಿರುದ್ಧ ಕ್ರಿಮಿನಲ್ ಕೇಸನ್ನು ಹಾಕ್ಬಾರ್ದು? ಯಾಕೆ ಇವ್ರ ವಕೀಲ ವೃತ್ತಿಯೇ ಇವ್ರಿಗೊಂದು ಅಡ್ಡ ಆಗಿದೆ? ಅವ್ರಿಗೂ ಅವ್ರು
ಪೀಪಲ್ಲೇ ಒಬ್ಬರನ್ನೊಬ್ರು ಹೊಡೆದಾಡೋದು ಅನ್ನೋದು ಕಾನೂನಾತ್ಮಕವಾಗಿ ಖಂಡನೀಯವಾದ ವಿಷಯ.
ಖಂಡಿತ
ಅದರಲ್ಲೂ ಈ ತರ ವಕೀಲ ವೃತ್ತಿಯಲ್ಲಿ ಇರೋರು ಈ ತರ ಹೊಡೆದಾಡಿದ್ದಾರೆ ಅಂದ್ರೆ ಅದು ತುಂಬಾ ಆ, ಅಂದ್ರೆ ಅದು intolerable, not good ಅಲ್ಲ, ಅದು it is intolerable.
it's not good for nature. Yes, ಹೌದು ಮೇಡಮ್,
ಅಂದ್ರೆ ಇಷ್ಟು ಇನ್ಹ್ಯೂಮನ್ ಆಗಿ ಒಬ್ಬರನ್ನ ಹಲ್ಲೆ ಮಾಡೋಷ್ಟಕ್ಕೆ ಯಾರು ಮುಂದೆ ಆಗ್ಬಾರ್ದು, first thing. Second thing is ಅವ್ರ ಮೇಲೆ ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಕ್ಕೆ ಅವ- ನಮಗೆ ಲೀಗಲಿ ಪ್ರಾವಿಷನ್ಸ್ ಇದೆಯೋ ಅಷ್ಟು ಕಾನೂನಾತ್ಮಕ ಕ್ರಮ ನಾವು ಕೈಗೊಳ್ಳಲು ಬರೀತೀವಿ. ಅಂಡ್ ಇದನ್ನ ಡಿ ಸಿ ಗಮನಕ್ಕೂ ತರ್ತೀವಿ, ಸರ್ಕಾರದ ಸರ್ಕಾರದ ಗಮನಕ್ಕೂ ನಾವು ಇದನ್ನ ತಗೊಂಡ್ಬರ್ತೀವಿ. ಅಂಡ್ ಅದರ ಜೊತೆಗೆ ನೀವು ಏನೆಲ್ಲ ಅವರು ಸಿವಿಲ್ ವ್ಯಾಜ್ಯದಲ್ಲಿ ಅವರು ಏನೆಲ್ಲ ದಾಖಲಾತಿಗಳು, ನಕಲು ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದಿರೋ ಅಷ್ಟನ್ನು ನಾವು ಪರಿಶೀಲಿಸ್ತೀವಿ, ಸ್ಪಾಟ್ ಮಾಡ್ತೀವಿ. ಅದರಲ್ಲಿ ನಾವು ಪ್ರೂವ್ ಆಗಿದೆ ಅಂದ್ರೆ ನಾವು ಅದಕ್ಕೆ ನಾವು ಏನಾದ್ರೂ ನಮ್ಮ ಕಡೆಯಿಂದ ಆರ್ಡರ್ಸ್ ಮಾಡೋ ಪ್ರಾವಿಷನ್ಸ್ ಹಂತದಲ್ಲೇ ಇತ್ತು ಅಂದ್ರೆ ಮಾಡ್ತೀವಿ. ಇಲ್ಲ ಅಂದ್ರೆ ಎ ಸಿ ಕೋರ್ಟ್ ಇಲ್ಲ ಡಿ ಸಿ ಕೋರ್ಟ್ಗೆ ನಾವು ಅದನ್ನ ಮುಂದಿನ ಕ್ರಮಕ್ಕೆ ಫಾರ್ವರ್ಡ್ ಮಾಡ್ತೀವಿ ಅಂತ ಹೇಳ್ತೀವಿ.
thank you madam, thank you madam, thank you.
ಸಂಘ ಸಂಸ್ಥೆಗಳ ಎಲ್ಲ ಮುಖಂಡರಿಗೆ ಇಲಾಖೆ ಪರವಾಗಿ ನಾವು ಧನ್ಯವಾದಗಳು. ಇವತ್ತು ಏನು ಸುನೀಲ್ ಅವರ ವಿರುದ್ಧ, ಸುನೀಲ್ಗೆ ಏನು ಅನ್ಯಾಯ ಆಗಿದೆ, ಅವರ ವಿರುದ್ಧವಾಗಿ ಸಾಮಾಜಿಕ ನ್ಯಾಯ ಬೇಕಂತೇಳಿ ನಮ್ಮ ಸಂಘಟನೆ ಮುಖಂಡರುಗಳು ಒಂದು ಆ, ಶಾಂತಿ ರೀತಿಯ ಧರಣಿಯನ್ನು ಆ, ಮಾನ್ಯ ಅಂಬೇಡ್ಕರ್ ಸಾಹೇಬರ ಸ್ಟ್ಯಾಚ್ಯೂ ಮಾಡಿರ್ತಾರೆ. ಆ, ಮನವಿ ಪತ್ರವನ್ನು ಸಹ ಸಲ್ಲಿಸಿರ್ತಾರೆ. ಈಗಾಗಲೇ ಪ್ರಕರಣ ದಾಖಲಾಗಿ ಸನ್ಮಾನ್ಯ ಶ್ರೀ ಜೆ ಎಸ್ ತನಿಖೆ ಕೈಗೊಂಡಿರ್ತಾರೆ. ಹೆಚ್ಚಿನ ತನಿಖೆಯನ್ನು ಸಹ ನಾವು ಈ ಕೂಡಲೇ ಕ್ರಮ ಜರುಗಿಸ್ತೀವಿ. ಮೇಲೆ ತಿಳಿಸಿ ಇವತ್ತಿನ ನಾವು ಇನ್ನು ನಮ್ಮ ಏನೇನು ಪೆಂಡಿಂಗ್ ಇದಾವೆ ಎಲ್ಲ ಕೂಡ ಇಮಿಡಿಯೇಟ್ ಈ ಕೂಡಲೇ ಕಾನೂನು ರೀತ್ಯ ನಾವು ಕ್ರಮ ಜರುಗಿಸ್ತೀವಿ ಅಂತೇಳಿ ಸಂಬಂಧಪಟ್ಟ ತಿಳಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.